ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಕಮಲ ಪಾದಯಾತ್ರೆ ಉದುರಿದ ದಳ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ನೆಕ್ಸ್ಟ್ CM ಯಾರು? ಈ ಎರಡು ವಿಷಯಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ ಚರ್ಚೆ ಆಗ್ತಿರ್ತಕ್ಕಂತಹ ವಿಷಯಗಳನ್ನು ಕ್ರೋಢೀಕರಿಸಿ ನಿಮ್ಮ ಮುಂದೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ವಿಶೇಷ ಕಾರ್ಯಕ್ರಮ ಇದು. ಏನಿದು ಕಮಲ ಪಾದಯಾತ್ರೆ ಉದುರಿದ ದಳ? ಬಿಜೆಪಿಯ ಜೊತೆಗೆ ಜಾತ್ಯತೀತ ಜನತಾದಳ ಎರಡು ಒಟ್ಟಿಗೆ ಸೇರಿ ಚುನಾವಣೆಯನ್ನು ಎದುರಿಸಿದುವು, ಹೆದರಿಸಿದುವು. ಆ ಹಿನ್ನೆಲೆ ಒಳಗೆ ಒಂದಷ್ಟು ಸ್ಥಾನಗಳು ಬಂತು ಅಂಥೇಳಿ ಬೀಗದ್ವು. ಅದೆಲ್ಲ ಆದಮೇಲೆ ವಾಲ್ಮೀಕಿ ಹಗರಣ ಕುರಿತಂತೆ ನಡೆದಂಥ ಹೋರಾಟದೊಳಗೆ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿಯವರಿಬ್ಬರು ಒಟ್ಟಿಗೆ ಸೇರಿ ಹೋರಾಟವನ್ನು ಮಾಡಿದರು. ಆದರೆ ಶನಿವಾರ ಆರಂಭವಾಗಲಿರುವ ಬಿಜೆಪಿಯ ಮೂಡಾದ ವಿರುದ್ಧದ ಪಾದಯಾತ್ರೆಯೊಳಗೆ ದಳ ಉದುರಿ ಹೋಗಿದೆ. ಅಂದರೆ ಕಮಲದ ಪಾದಯಾತ್ರೆಗೆ ದಳದವರು ಭಾಗವಹಿಸ್ತಾ ಇಲ್ಲ. ಇನ್ನು ಕೆಲವೇ ತಿಂಗಳುಗಳು ಕಳೆದಿದೆ ಹೊಂದಾಣಿಕೆಯಾಗಿ, ಕೆಲವೇ ತಿಂಗಳುಗಳು ಆಗಿದೆ ಒಂದು ಹೋರಾಟವನ್ನು ಮುಗಿಸಿ, ತಿಂಗಳುಗಳಲ್ಲ ಕೆಲವು ದಿನಗಳು ಮುಗಿಸಿ. ಆದರೆ ಈಗ ಭಾರತೀಯ ಜನತಾ ಪಕ್ಷದ ಪಾದಯಾತ್ರೆಗೆ ನಾವುಗಳು ಪಾಲ್ಗೊಳ್ಳುವುದಿಲ್ಲ ಅಂತೇಳಿ ಕೋರ್ ಕಮಿಟಿಯ ಅಧ್ಯಕ್ಷ GT ದೇವೇಗೌಡರವರು ಹೇಳಿದ್ದಾರೆ. ಅದರ ಜೊತೆಗೆ ಕುಮಾರಸ್ವಾಮಿ ಅವರು ನವದೆಹಲಿಯೊಳಗೆ ಹೇಳಿರ್ತಕ್ಕಂಥ ವಿಚಾರವನ್ನು ಗಮನಿಸಿದರೆ ರಾಜಕೀಯವೇ ಬೇರೆ, ಹೋರಾಟವೇ ಬೇರೆ ಅನ್ನುವ ರೀತಿಯೊಳಗೆ ಮಾತನಾಡಿದ್ದಾರೆ. ದೇವೇಗೌಡರ ಕುಟುಂಬಕ್ಕೆ ವಿಷವನ್ನಿಕ್ಕಿದವರ ಜೊತೆಯಲ್ಲಿ ನಾವು ಕುಳಿತುಕೊಳ್ಳಬೇಕಾ? ಯಾರು ವಿಷವಿಕ್ಕಿದರೋ, ಯಾರು ವಿಷವಿಕ್ಕಲು ಕಾಯುತ್ತಿದ್ದಾರೋ, ಯಾರು ಯಾವಾಗ ಯಾರಿಗೆ ಯಾವ ರೀತಿಯಲ್ಲಿ ವಿಷ ಇಕ್ಕುತ್ತಾರೋ ರಾಜಕಾರಣದಲ್ಲಿ ಗೊತ್ತಿಲ್ಲ. HD Kumaraswamy ಅವರ ಹೇಳಿಕೆ ಏನು ಅಂತ ಹೇಳಿದ್ರೆ, ದೇವೇಗೌಡರ ಕುಟುಂಬಕ್ಕೆ ವಿಷವನ್ನಿಕ್ಕಿದಂಥವರು ಪ್ರೀತಮ್ ಗೌಡ ಅವರು ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಹಾಸನದ ಚುನಾವಣೆ ಒಳಗೆ ಪೆನ್ ಡ್ರೈವ್ ಹಂಚಿದ್ದು ಪ್ರೀತಮ್ ಗೌಡರು. ಅದು ಕದ್ದು ಮುಚ್ಚಿ ಹೇಳಬೇಕಾಗಿಲ್ಲ, ಜಗ್ಗಾ ಜಾಹೀರಾಗಿದೆ. ಚುನಾವಣೆಗೆ ಮುಂಚೆ ಪೆನ್ ಡ್ರೈವನ್ನು ಹಂಚಿ ಪ್ರಜ್ವಲ್ ರೇವಣ್ಣನವರಿಗೆ ಒಂದಷ್ಟು ತೊಂದರೆಯನ್ನು ಕೊಡುವುದರ ಮೂಲಕವಾಗಿ ದೇವೇಗೌಡರ ಕುಟುಂಬಕ್ಕೆ ವಿಷವನ್ನಿಕ್ಕಿದಂಥವರ ಜೊತೆಯೊಳಗೆ ನಾನು ಪಾದಯಾತ್ರೆ ಮಾಡಬೇಕು, ವೇದಿಕೆಯನ್ನು ಅವರ ಪಕ್ಕದಲ್ಲಿ ಕುಳಿತು ಹಂಚಿಕೊಳ್ಳಬೇಕೇ ಎನ್ನುವಂತಹ ಮಾತುಗಳನ್ನು HD ಕುಮಾರಸ್ವಾಮಿಯವರು ಆಡಿದ್ದಾರೆ. ಅಂದರೆ ಬಹುಶಃ GT ದೇವೇಗೌಡರು ಕೋರ್ ಕಮಿಟಿ ಸೇರುವ ಮುನ್ನವೇ ಕುಮಾರಸ್ವಾಮಿಯವರು ಫರ್ಮಾನ್ ಹೊರಡಿಸಿ ಇದೇ ರೀತಿ ಒಳಗೆ ಬೆಂಬಲ ಕೊಡುವುದಿಲ್ಲ ಎಂದು ಹಿಂದೆ ಸರೀರಿ, ಅದಕ್ಕೆ ನಾನು ಉತ್ತರಿಸುತ್ತೇನೆ ಅಂತಲೂ ಹೇಳಿರಬಹುದೇನೋ. ಅವರು ಕೊಟ್ಟ ಕಾರಣಗಳು ಸಕಾರಣವೂ ಆಗಿರುವುದು, ಸಕಾರಣವಲ್ಲದೆಯೂ ಇರಬಹುದು.
ಕೇರಳದೊಳಗೆ ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಸಾಕಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ವರುಣನ ಆರ್ಭಟದಿಂದ ತತ್ತರಿಸಿ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಪಾದಯಾತ್ರೆ ಬೇಕಾ? ಮಂಡ್ಯ ರೈತರಿಗೆ ನೀರು ಬಿಟ್ಟಿದ್ದಾರೆ, ಅವರು ಕೆಲಸ ಆರಂಭಿಸಿದ್ದಾರೆ, ರೈತರು ನಮ್ಮ ಜೊತೆ ಬರೋದಿಲ್ಲ, ಈಗ ಪಾದಯಾತ್ರೆ ಬೇಕಾ? ಬೆಂಗಳೂರಿನಿಂದ ಮೈಸೂರು ರಸ್ತೆ ಮೈಸೂರಿನವರೆಗೆ JDSನ ಪ್ರಾಬಲ್ಯವಿದೆ. ಪ್ರಾಬಲ್ಯವಿರುವ ನಾವು ರೈತರ ವಿರೋಧವನ್ನು, ಜನತೆಯ ವಿರೋಧವನ್ನು ಕಟ್ಟಿಕೊಂಡು ದೇವೇಗೌಡರಿಗೆ ವಿಷವಿಕ್ಕಿದವರ ಜೊತೆ ಒಳಗೆ ಪಕ್ಕದೊಳಗೆ ವೇದಿಕೆಯನ್ನು ಹಂಚಿಕೊಂಡು ಪಾದಯಾತ್ರೆಗೆ ಹೋಗಬೇಕಾ? ಅಂದರೆ ಒಂದು ಯೋಚನೆಯನ್ನು ಮಾಡಬೇಕಾಗತ್ತೆ. ಯಾರು ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಾರೋ, ಯಾವಾಗ ಮಾಡ್ತಾರೋ, ಯಾಕೆ ಮಾಡ್ತಾರೋ ರಾಜಕಾರಣಿಗಳಿಗೆ ಒಂದೂ ಅರ್ಥವಾಗದಿರುವ ಸ್ಥಿತಿ ನಿರ್ಮಾಣವಾಗಿರುವುದು. JDS BJPಯ ಹೊಂದಾಣಿಕೆ ಕೇವಲ ಪಾದಯಾತ್ರೆಯಲ್ಲಿಯೇ, ಅಂದರೆ ಕಮಲದ ಪಾದಯಾತ್ರೆಯಲ್ಲಿಯೇ ದಳ ಉದುರಿ ಹೋಗಿದೆ ಅಂದರೆ ಮುಂದೆ ಏನಾದರೂ ಸ್ಥಳೀಯ ಸಂಸ್ಥೆಯ ಚುನಾವಣೆ ಒಳಗೆ ಅಥವಾ ವಿಧಾನಸಭೆಯ ಚುನಾವಣೆ ಒಳಗೆ ಉದುರುದುರಿ ಉದುರುದುರಿ ಹೋಗಬಹುದೇ ಎನ್ನುವಂಥದ್ದು ಹಲವರು ಚಿಂತಿಸ್ತಾ ಇದ್ದಾರೆ. ಏನೋ ಕತೆ ಬೇರೆ. ಇನ್ನೊಂದು ಕಡೆಗೆ ಹೇಳ್ತಾ ಇರ್ತಕ್ಕಂಥದ್ದು ಕಾನೂನಿನ ಹೋರಾಟ ಮುಖ್ಯವೇ ಹೊರತು ಪಾದಯಾತ್ರಾ ರಾಜಕಾರಣ ಮುಖ್ಯ ಅಲ್ಲ ಅನ್ನುವಂಥ ಹೇಳಿಕೆ. ಇದರಿಂದ ಎಲ್ಲೋ ಒಂದು ಕಡೆಗೆ ವಿಜಯೇಂದ್ರ ಅಂಡ್ ಟೀಮ್ ತೆಗೆದುಕೊಂಡಿರ್ತಕ್ಕಂತಹ ನಿರ್ಣಯಕ್ಕೆ ಒಂದಷ್ಟು ಘಾಸಿಯಾಗಬಹುದೇನೋ. ಇನ್ನೊಂದು ಕಡೆಗೆ ನಡೀತಾ ಇರ್ತಕ್ಕಂಥದ್ದು ಅವರದೇ ಪಕ್ಷದ ಮುಖಂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿರ್ತಕ್ಕಂಥದ್ದು, ಇದು ಮೂಡಾದ ಹಗರಣವನ್ನು ಬಯಲಿಗೆ ಎಳೆದು ನ್ಯಾಯವನ್ನು ಒದಗಿಸುವ ಉದ್ದೇಶ ವಿಜಯೇಂದ್ರ ಅವರಿಗಿಲ್ಲ. ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕೊಡಿಸಿ DK Shivakumar ಅವರನ್ನು ಮುಖ್ಯಮಂತ್ರಿ ಮಾಡುವ ಉದ್ದೇಶವನ್ನಿಟ್ಟುಕೊಂಡು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ಅಂತ ಇರಬಹುದನ. ಯಾಕೆ ಅಂತಂದರೆ ಅವರದೇ ಪಕ್ಷದ ದಿಗ್ಗಜ ಹೇಳಿದ ಮೇಲೆ ನಾವು ಇಲ್ಲ ಹೌದು ಅಂತ ಹೇಳಲಿಕ್ಕೆ ನಾವ್ಯಾರು? ಒಟ್ಟಿನ ಒಳಗೆ ಸದ್ಯದ ಪರಿಸ್ಥಿತಿ ಒಳಗೆ ಕಮಲ ಮತ್ತು ದಳದೊಳಗೆ ಇರುವಂತಹ ಒಂದಷ್ಟು ಪ್ರೀತಿ ವಿಶ್ವಾಸ ಬಿರುಕು ಬಿಟ್ಟಿರುವುದು ಸಹಜ. ಕಮಲದ ಪಾದಯಾತ್ರೆಯೊಳಗೆ ದಳ ಉದುರಿದೆ ಎನ್ನುವಂಥದ್ದು ನಿಶ್ಚಿತ. ಇವತ್ತು ಅಲ್ಲಲ್ಲೇ ಸಭೆಗಳಾಗತ್ತೆ, ಏನೇನು ತೀರ್ಮಾನ ಕೈಗೊಳ್ತಾರೆ ನೋಡಬೇಕು. ಕನಿಷ್ಠ ಪಕ್ಷ ಮೆರವಣಿಗೆ ಹೊರಡುವುದಕ್ಕೂ ಕೂಡ ಕ್ಷೇತ್ರದವರು ಭಾಗವಹಿಸುವುದಿಲ್ಲ ಎನ್ನುವ ಮಾಹಿತಿ, ಯಾಕಂದರೆ ಹೈಕಮಾಂಡ್ನಿಂದ ಬಂದಾದ್ಮೇಲೆ ಯಾರೂ ಭಾಗವಹಿಸೋದಿಲ್ಲ. ಇದು ಒಂದು ಕಡೆಗೆ. ಹಾಗಾಗಿ ಇನ್ನು ಮುಂದೆ ಜಂಟಿ ಹೋರಾಟವನ್ನು ಕೈಗೊಳ್ಳುವ ಮುನ್ನ ಯಾರು ಯಾರ್ಯಾರಿಗೆ ಯಾವ್ಯಾವಾಗ ವಿಷವನ್ನಿಕ್ಕಿದ್ದಾರೆ ಎನ್ನುವಂಥದ್ದನ್ನು ಮೊದಲು BJPಯ ಆಂತರಿಕ ಸಮಿತಿಯ ಒಳಗೆ ತನಿಖೆಯನ್ನು ನಡೆಸಿ ನಂತರ ತೀರ್ಮಾನವನ್ನು ಕೈಗೊಳ್ಳಬೇಕಾದಂತಹ ಪರಿಸ್ಥಿತಿ ಬರಬಹುದೇನೋ ಅನ್ನುವಂಥದ್ದನ್ನು ಗಮನಕ್ಕೆ ತರ್ತಾ ಸದ್ಯಕ್ಕೆ ಕಮಲದ ಪಾದಯಾತ್ರೆಯಲ್ಲಿ ಉದುರಿದ ದಳ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇನ್ನೊಂದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ನೆಕ್ಸ್ಟ್ CM ಯಾರು? ಅರೆ ಯಾಕ್ರಿ ರಾಜೀನಾಮೆ ಕೊಡ್ತಾರೆ, ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲ ಅನ್ನುವಂಥದ್ದು ನಡೀತಾ ಇದೆ. ಹೈಕಮಾಂಡ್ ಕರೆಸಿ ಸಿದ್ದರಾಮಯ್ಯನವರ ಬಗ್ಗೆ ಮಾತುಕತೆಯನ್ನು ಮಾಡಿದ್ದಾರೆ, DK Shivakumar ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಇಡೀ ರಾಷ್ಟ್ರಕ್ಕೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ನಡೆಸಿರ್ತಕ್ಕಂಥ ಆಡಳಿತ ಮಾದರಿ ಆಡಳಿತ ಅಂತ ಹೇಳ್ತಾ ಇದ್ವಿ ನಾವು. ನೀವು ವಾಲ್ಮೀಕಿ ಮತ್ತು ಮೂಡ ಹಗರಣದಿಂದ ತಲೆ ತಗ್ಗಿಸುವಂತಾಗಿದೆ ಎನ್ನುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಮಾತಿನ ಮಧ್ಯದೊಳಗೆ ಇವರು ಸಮಜಾಯಿಷಿ ಕೊಟ್ಟು ಬಂದಿದ್ದಾರೆ. ಒಂದು ಕಡೆಗೆ ಇರಲಿ, ಅದೇನಾಗತ್ತೆ ಅಂತ ಗೊತ್ತಿಲ್ಲ. ಒಂದು ಕಡೆಗೆ ಒಬ್ಬೊಬ್ಬರು ಒಂದು ರೀತಿ ಎದುರೇ ಕಾನೂನು ಹೋರಾಟಕ್ಕೆ ಮುಂದಾದ ಪಕ್ಷದೊಳಗೆ ರಾಜ್ಯಪಾಲರಿಗೆ ಪತ್ರವನ್ನು ಕೊಟ್ಟು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಿ ಅಂತ ಕೇಳಿರುವ ಹಿನ್ನೆಲೆಯೊಳಗೆ ಮುಖ್ಯಮಂತ್ರಿಗಳು ಏನಾರು ಪ್ರಾಸಿಕ್ಯೂಷನ್ಗೆ ಒಳಗಾದ್ರೆ ರಾಜೀನಾಮೆ ಕೊಡಬೇಕಾ, ಹಿಂದೆ ಯಡಿಯೂರಪ್ಪನ ಕೇಸಲ್ಲಿ ಇದೇ ಆಗಿತ್ತು ಅಂತ ಚರ್ಚೆಗಳು. ಅದೇನಾರು ಹಾಕ್ಕೊಂಡೋಡಿ, ಅವರು ಕೊಡ್ತಾರೋ ಕೊಡಲ್ವ, ಸುಮ್ಮನೆ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಪರಿಸ್ಥಿತಿ ಉದ್ಭವಗೊಂಡರೆ, ರಾಜೀನಾಮೆಯನ್ನು ಕೊಟ್ಟರೆ ಮುಂದಿನ ಮುಖ್ಯಮಂತ್ರಿ ಯಾರು ಅಂತ ಹೇಳಿದಾಗ ಎಲ್ಲರೂ ಹೇಳ್ತಾರೆ DK Shivakumar, DK Shivakumar, DK Shivakumar. ಯಾಕೆಂದರೆ ಅವಾಗಲೇ ನಡೆದಿತ್ತು, ಉಪಮುಖ್ಯಮಂತ್ರಿ ಆಗಿದ್ದಾರೆ ಅವರೇ ಅಂತೇಳಿ ಅಂತ. ಇನ್ನೊಂದು ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರವಾಗಿ ಬಂದಿರತಕ್ಕಂಥದ್ದು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಏನಾರು ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಉದ್ಭವವಾದ ಪಕ್ಷದೊಳಗೆ ರಾಜೀನಾಮೆಯನ್ನು ಕೊಟ್ಟರೆ DK Shivakumar ಅವರಿಗೆ ಸಿದ್ದರಾಮಯ್ಯ ಅಂಡ್ ಟೀಮ್ ಬೆಂಬಲಿಸೋದಿಲ್ಲ. ಹಾಗಾದರೆ DK Shivakumar Vokkaliga ಸಮುದಾಯಕ್ಕೆ ಸೇರೋದ್ರಿಂದ ಇನ್ನೊಬ್ಬ ಒಕ್ಕಲಿಗ ಸಮುದಾಯದವರನ್ನ ಸಿದ್ದರಾಮಯ್ಯ ಬಣ ಬೆಂಬಲಿಸಬಹುದು, ಅದು ಕೃಷ್ಣ ಬೈರೇಗೌಡ. ಒಂದಷ್ಟು ರಾಜಕೀಯದೊಳಗೆ ಗೌರವ ಉಳಿಸ್ಕೊಂಡಿರ್ತಕ್ಕಂಥ ಸರಳ ಸಜ್ಜನಿಕೆಯ ವ್ಯಕ್ತಿ. ಹಾಗಾಗಿ ಕೃಷ್ಣ ಬೈರೇಗೌಡರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬಹುದೇನೋ ಅನ್ನುವಂತಹ ಮಾತುಗಳು ಹೊರಟಿದೆ. ಹಾಗಾದರೆ ಕಾಂಗ್ರೆಸ್ಲಿರ್ತಕ್ಕಂಥ DK Shivakumar ಅವರ ಬಣ ಈಚೆ ಬರಬಹುದು. ಈಚೆ ಬಂದರೆ ಈಗೇನು ಬಸವರಾಜ ಪಾಟೀಲ್ ಯತ್ನಾಳರವರು ಹೇಳಿರ್ತಕ್ಕಂಥ ಮಾತು ನಿಜವಾಗಬಹುದೇನೋ, BJP ಬೆಂಬಲಿಸಬಹುದೇನೋ ಅನ್ನುವಂಥ ಮಾತುಗಳು ಕೇಳಿ ಬರುತ್ತಿವೆ. ಸತ್ಯಾಸತ್ಯತೆ ಗೊತ್ತಿಲ್ಲ, ಇದು ಊಹಾಪೋಹದ ಮಾತುಗಳಾಗಿರಬಹುದು ಅಥವಾ ಅಲ್ಲಲ್ಲೇ ಕೂತು ಟೇಬಲ್ ಮೇಲೆ ಕೂತಂತಹ ಚರ್ಚೆಯೂ ಆಗಿರಬಹುದೇನೋ. ಒಟ್ಟಿನೊಳಗೆ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ನೆಕ್ಸ್ಟ್ CM ಯಾರು ಅಂದಾಗ DK Shivakumar ಅಂತ ದೊತ್ತನೆ ಬಂದರೂ ಕೂಡ ಪಟ್ಟನೆ ಪಕ್ಕಕ್ಕೆ ಸರಿಸಿ ಕೃಷ್ಣ ಬೈರೇಗೌಡರನ್ನ ಮುಖ್ಯಮಂತ್ರಿ ಮಾಡಿದರು ಅಚ್ಚರಿ ಇಲ್ಲ. ಅವರನ್ನು ಮುಖ್ಯಮಂತ್ರಿ ಮಾಡುವ ಪ್ರಯತ್ನ ಮಾಡಲು ಹೊರಟರೆ DK Shivakumar ಶತಾಯಗತಾಯ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ ಒಂದು ಹೆಜ್ಜೆ ಈಚೆ ಬಂದು ಬೇರೆಯವರ ಬೆಂಬಲವನ್ನು ಪಡೆದು ಆಗಬಹುದೇನೋ ಅನ್ನುವಂಥದ್ದು ಈ ಅಂಶವನ್ನು ನಿಮ್ಮ ಗಮನಕ್ಕೆ ತರ್ತಾ ಎರಡು ವಿಷಯಗಳು ಚರ್ಚೆ ಏನಾಗ್ತಿದೆ, ಆ ಚರ್ಚೆಯನ್ನು ಸಂಪೂರ್ಣವಾಗಿ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.